ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ ಯೋಗೇಶ್ ಹಾವೇರಿ. ನಿಮಗೆಲ್ಲ ಗೊತ್ತಿದ್ದಂಗೆ ಈ ಸಲ ಬಿಗ್ ಬಾಸ್ ಸೀಸನ್ ಎಲೆವೆನ್ನ ವಿನ್ನರ್ ನಮ್ಮ ಹನುಮಂತ್ ಅವರು.
ಬೆಳಗಾಗೋದ್ರಲ್ಲೇ ಬೆಳೆದು ಫೇಮಸ್ಸು ಆಗೋದ್ನೆಲ್ಲ ನಾನು.
ಬಿಗ್ ಬಾಸ್ನ ಇಷ್ಟು ಸೀಸನ್ಗಳ ಇತಿಹಾಸದಲ್ಲೇ ಇವರು ಮೊದಲನೇ ಬಾರಿಗೆ ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ಅತಿ ಹೆಚ್ಚು ಓಟುಗಳನ್ನ ಪಡೆದು ಗೆದ್ದಂಥವ್ರು. ಬಿಗ್ ಬಾಸ್ನಲ್ಲಿ ಗೆದ್ದವ್ರಿಗೆ ಇದ್ದಂತಹ ಬಹುಮಾನದ ಮೊತ್ತ ಬರೋಬ್ಬರಿ ಐವತ್ತು ಲಕ್ಷ ರೂಪಾಯಿ. ಆದರೆ ಹನುಮಂತ್ ಅವ್ರಿಗೆ ಐವತ್ತು ಲಕ್ಷ ರೂಪಾಯಿ ಪೂರ್ತಿ ಬಂದಿಲ್ಲ, ಮೋಸ ಆಗಿದೆ ಅಂತ ಈ ರೀತಿ ಅನೇಕ ಸುದ್ದಿಗಳು ಓಡಾಡ್ತಾ ಇದ್ವು. ಅದರ ನಿಜಾಂಶ ಏನಂತ ನೋಡೋದಾದರೆ, ಬಿಗ್ ಬಾಸ್ನಲ್ಲಿ ವಿನ್ ಆದವ್ರಿಗೆ ಇದ್ದಂತಹ ಬಹುಮಾನದ ಮೊತ್ತ ಐವತ್ತು ಲಕ್ಷ ರೂಪಾಯಿ. ಆದರೆ ಅವರಿಗೆ ಐವತ್ತು ಲಕ್ಷ ರೂಪಾಯಿ ಅಮೌಂಟು ಪೂರ್ತಿ ಸಿಗಲ್ಲ, ಯಾಕಂದರೆ ಅದು ಟ್ಯಾಕ್ಸೇಬಲ್ ಅಮೌಂಟು. ಐವತ್ತು ಲಕ್ಷದಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿ ಗೌರ್ಮೆಂಟ್ ಟ್ಯಾಕ್ಸ್ ಕಟ್ಟಾಗಿದೆ. ಐವತ್ತು ಲಕ್ಷದಲ್ಲಿ ಹದಿನಾಲ್ಕು ಲಕ್ಷ ಗೌರ್ಮೆಂಟ್ ಟ್ಯಾಕ್ಸ್ ಕಟ್ಟಾದರೆ ಮೂವತ್ತಾರು ಲಕ್ಷ ಉಳೀತು. ಮತ್ತು ಇವ್ರದ್ದು ಹನುಮಂತ ಅವ್ರದ್ದು ಇದ್ದಿದ್ದು ಸಹಕಾರಿ ಬ್ಯಾಂಕ್, ಹಾಗಾಗಿ ಪ್ರೊಸೆಸಿಂಗ್ ಚಾರ್ಜ್ ಅಂತ ಮತ್ತೆ ಹೆಚ್ಚುವರಿಯಾಗಿ ನಾಲ್ಕು ಲಕ್ಷ ಕಟ್ಟಾಗಿದೆ. ಬಿಗ್ ಬಾಸ್ನ ಬಹುಮಾನದ ಮೊತ್ತ ಐವತ್ತು ಲಕ್ಷದಲ್ಲಿ ಹನುಮಂತ ಅವರಿಗೆ ಕೊನೆಗೆ ಕೈಗೆ ಸಿಕ್ಕಿದ್ದು ಬರೀ ಮೂವತ್ತೆರಡು ಲಕ್ಷದ ಐವತ್ತೆಂಟು ಸಾವಿರದ ನೂರ ಎಂಬತ್ನಾಲ್ಕು ರೂಪಾಯಿ. ಅಂದರೆ ಬರೋಬ್ಬರಿ ಹದಿನೆಂಟು ಲಕ್ಷ ರೂಪಾಯಿ ಟ್ಯಾಕ್ಸ್ ಕಟ್ಟಾಗಿದೆ. ಐವತ್ತು ಲಕ್ಷದಲ್ಲಿ ಹದಿನೆಂಟು ಲಕ್ಷ ಟ್ಯಾಕ್ಸ್ ಕಟ್ಟಾಗಿ ಹನುಮಂತ ಅವರಿಗೆ ಸಿಕ್ಕಿದ್ದು ಮೂವತ್ತೆರಡು ಲಕ್ಷದ ಐವತ್ತೆಂಟು ಸಾವಿರ ರೂಪಾಯಿ. ಬಿಗ್ ಬಾಸ್ನಲ್ಲಿ ತನ್ನದೇ ಶೈಲಿಯಲ್ಲಿ ಆಟ ಆಡುತ್ತಾ ಹಾಡ್ತಾ ಎಲ್ಲರನ್ನು ರಂಜಿಸಿ ಅತಿ ಹೆಚ್ಚು ಓಟ್ಗಳನ್ನ ಪಡೆದು ಗೆದ್ದಂತಹ ಹನುಮಂತ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡಿ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಈ ವಿಡಿಯೋನ ನೋಡ್ತಾ ಇದ್ದಾರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ.